ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಆಗಿಬೇಕು. ಸೊ ಫೈರ್ ಪನ್ ರೆಡಿ ಆಗಿದೆ, ಬೆಂಕಿ ಹಚ್ತಾ ಇದಾರೆ, ನೋಡೋಣ. ಇರೋದೊಂದು ಜೀವನ, ಈಗಿದೀವಿ, ಈಗ ಉಸಿರಾಡ್ತಿದೀವಿ, ಆರಾಮಾಗಿ ಸ್ವೀಟ್ ಆಗಿದೆ, ತಿಂದ್ಬಿಟ್ಟು ಎಂಜಾಯ್ ಮಾಡಿ.
ಸವಿರುಚಿಯಲ್ಲಿ ಅದೇ ಯಾರದು ಅವನು ಒಬ್ಬನೇ ಆಯ್ತು ಆಯ್ತು.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ವಿ ವಿ ಪುರಂ ಅಲ್ಲಿ ಇದ್ದೀವಿ.
ಮಧ್ಯಾಹ್ನ ಅಷ್ಟೇ ವೆಯ್ಟ್ ಲಾಸ್ ಬಗ್ಗೆ ಮಾತಾಡಿ, ಇವಾಗ V V Puram food street ಕರ್ಕೊಂಡು.
ನಾವು ವೆಯ್ಟ್ ಲಾಸ್ ಬಗ್ಗೆ ಮಾತಾಡಿಲ್ಲ, ಡಯಟ್ ಬಗ್ಗೆ ಮಾತಾಡಿದ್ದು.
ವೆಯ್ಟ್ ಲಾಸ್ ಅದೇ ಡಯಟ್ ವೆಯ್ಟ್ ಲಾಸ್ ಎಲ್ಲ ಒಂದೇ. ಅದ್ ಅದ್ ಬಗ್ಗೆ ಮಧ್ಯಾಹ್ನ ಮಾತಾಡಿ ಸಂಜೆ ಕರ್ಕೊಂಡ್ ಬಂದು V V Puram food street ಅಲ್ಲಿ ಬ್ಯಾಟಿಂಗ್ ಮಾಡಿಸ್ತಾನ ನಂದನ್.
ನಾವ್ ಏನಂದ್ವಿ? ನಾಳೆ ಅಂದ್ವಿ.
ನಾಳೆ ಯಾವತ್ತು?
ನಾಳೆ ನಾಳೆ
ನಾಳೆ ನಾಳೆ ಬರೋದೇ ಇಲ್ಲ, ಬರೋದಿಲ್ಲ.
ಬರುತ್ತೆ. ದೀಪಾವಳಿ ಆದ್ಮೇಲೆ.
ದೀಪಾವಳಿ ಇನ್ನ ಟೈಮ್ ಐತೆ.
ಏನ್ ಗೊತ್ತಾ, ಇರೋದೊಂದು ಜೀವನ, ಈಗಿದೀವಿ, ಈಗ ಉಸಿರಾಡ್ತಿದೀವಿ, ಆರಾಮಾಗಿ ಸ್ವೀಟ್ ಆಗಿದೆ, ತಿಂದ್ಬಿಟ್ಟು ಎಂಜಾಯ್ ಮಾಡಿ. ಸೊ ಈಗ ಪೊಟ್ಯಾಟೊ ಟ್ವಿಸ್ಟರ್ಸ್ ನ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ತುಂಬಾ ಉದುರಿಸ್ಬಿಟ್ಟಿದ್ದಾರೆ, ಎಲ್ಲ ಕಣ್ಣಿಗೆ ಸಿಡಿತಾ ಇದೆ ಪಾಪ. ಆಗ್ಲೇ ನಮ್ ಡಿ ಒ ಪಿ ಅವ್ರಿಗೆ ಸಿಡ್ದು ರಿಕವರ್ ಎಷ್ಟೋ ಬಂದಿದ್ದಾರೆ. ಟೇಸ್ಟ್ ವೈಸ್ ಸಕ್ಕತ್ತಾಗಿದೆ, ಸ್ಪೈಸಿ ಚಟ್ಪಟ ಸೂಪರ್ ಆಗಿದೆ, ಚೆನ್ನಾಗಿದೆ, ಕಲರ್ ಇದೆ. ಬಟ್ ಯಾವಾಗಲೂ ಒಂದ್ಸರಿ ತಿಂದ್ರೆ it's fine.
Cancer ಬರಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಆಗಿಬೇಕು. ಗೋಬಿ ತಿಂತಿದೀವಿ, ಬಿಸಿ ಬಿಸಿ ಗೋಬಿ ನೋಡಿ ಹೊಗೆ ಹೆಂಗ್ ಬರ್ತದೆ. ಅಲ್ಲಿ ಕೋಲ್ಡ್ ಹೊಗೆ ಆಯ್ತು, ಈಗ ಅಲ್ಲಿ ಬಿಸಿ ಹೊಗೆ ಬರ್ತಾ ಇದೆ.
ಎಲ್ಲಿ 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 ನೀರೆಲ್ಲಿ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಡ್ರೈ ಐಸ್ ಆದ್ಮೇಲೆ ಬಿಸಿಯಾಗಿದೆ ಅಂತ ಗೋಬಿ ತಗೊಂಡು ಚೆನ್ನಾಗಿದೆ.
ಪನ್ನೀರ್.
ಮಂದಾರ ಶ್ರೀ ದುರ್ಗಾ ಪರಮೇಶ್ವರಿ ಸ್ಟಾಲ್ ಅಂತ ವಿವಿ ಪುರಂ ಹತ್ರ. ಸೊ ಬಂದಾಗ ನೀವು ಟ್ರೈ ಮಾಡಿ, ನೀವು ಟೇಸ್ಟ್.
ಆಕ್ಚುಲಿ ವಿ ವಿ ಪುರಂ ಅಲ್ಲಿ ನಾವು ಲಾಸ್ಟ್ ಟೈಮ್ ಅಲ್ಲಿ ಡೆಡ್ ಎಂಡ್ ಅಲ್ಲಿ ಟ್ರೈ ಮಾಡಿದ್ವಿ, ಅದಕ್ಕಿಂತ ಇದು ಸೂಪರ್ ಆಗಿದೆ. ನಮ್ ಡಿ ಒ ಪಿ ಅವ್ರ ಬಾಯಿಗೆ.
ಆಯಿಲ್ ಕೆಳಗಡೆ ತೋರಿಸ್ತೀನಿ. ಸೊ ಈಗ ಪನ್ನೀರ್ ಮಂಚೂರಿ ಬಂದಿದೆ, ಬಿಸಿ ಬಿಸಿ ಆಗಿದೆ. ನೋಡೋಣ ಹೇಗಿದೆ ಅಂತ. ಗೋಬಿ ಸಕ್ಕತ್ತಾಗಿತ್ತು. ಗೋಬಿ ಗೋಬಿ ತಿಂದು ಗೋಬಿ ಟೇಸ್ಟಿಗೆ ಫಿದಾ ಆದ್ಮೇಲೆ ಈಗ ಪನ್ನೀರ್ ಮಂಚೂರಿ ಟ್ರೈ ಮಾಡ್ತಾ ಇದ್ದೀನಿ.
ಹೆಂಗಿದ್ಯೋ?
ದೇವರಾಣೆಗಳು ಪನ್ನೀರ್ ಥರ ಇದೆ.
ಹೋಮ್ಲಿ ಮನೇಲಿ ಮಾಡಿದಂಗಿದೆ. ಜಾಸ್ತಿ ಸ್ಪೈಸ್ ಇಲ್ಲ, ಜಾಸ್ತಿ ಮಸಾಲೆ ಇಲ್ಲ, ಮೈಲ್ಡ್ ಆಗಿ ಚೆನ್ನಾಗಿದೆ. ನೀವು ಬಂದ್ಮೇಲೆ ಟ್ರೈ ಮಾಡಿ.
ಮನೋಜ್ ಅವ್ರು ಉಪ್ಪು ಖಾರ ಹಾಕಲ್ಲ, ಇವ್ರು ಹಾಕ್ತಾರೆ.
ಜಾಸ್ತಿ ಖಾರ ಖಾರ ತಿನ್ನಕ್ಕೆ ಇಷ್ಟ ಇಲ್ಲದೆ ಇರೋರು ಇಲ್ಲಿ ಬಂದು ಟ್ರೈ ಮಾಡ್ಬೋದು. ಚೆನ್ನಾಗಿದೆ, ಮೈಲ್ಡ್ ಆಗಿದೆ.
ಸಾಯಂಕಾಲ ಜ್ಯೂಸ್ ಕುಡಿಯೋಕೆ ಯೂಸ್ ಮಾಡೋದಾದ್ರೆ ಖಾರ ಹಾಕ್ಸ್ಕೋಬೋದು.
ಎಕ್ಸ್ಟ್ರಾ ಖಾರ ಹಾಕ್ಕೊಳ್ಳಿ, ಬಟ್ this is nice, ಚೆನ್ನಾಗಿದೆ, ಮಿನಿಮಮ್ ಆಗಿದೆ. ನಿಮಗೆ ಹೆವಿ ಅನ್ಸೋದಿಲ್ಲ. ಬಟ್ ತಿನ್ನಂಗಿದ್ರೆ ಒಂದು ಇಬ್ರು ಮೂರು ಜನ ಜೊತೆ ಬನ್ನಿ, ಒಬ್ಬರೇ ಬರ್ಬೇಡಿ. But on the whole it is good, ಚೆನ್ನಾಗಿದೆ.
ಆ್ಯಂಡ್ ಈ ಇದಕ್ಕೆ ನೂರ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ವರ್ತಿಟ್ಟು.
ಜೀವನದಲ್ಲಿ ಚೆನ್ನಾಗಿದ್ವಿ. ಒಂದೂವರೆ ವರ್ಷದಿಂದ ನಂದನ್ ಸಹವಾಸ ಮಾಡ್ಬಿಟ್ಟು ದಪ್ಪ ಆಗ್ತಾ ಇದೀವಿ. ನಂದನ್ ಬೆಳಿಗ್ಗೆ ಡಯಟ್ ಬಗ್ಗೆ ಮಾತಾಡ್ತಾನೆ, ಸಾಯಂಕಾಲ ಪೇಣಿ, ಗೋಬಿ ಮಂಚೂರಿ, ಸ್ಮೋಕು,
ಅವರೇ ಬೇಳೆ Dosa ಎಲ್ಲ ಟ್ರೈ ಮಾಡಿಸ್ತಾರೆ.
Smoke dry ice.
ಹಾ ಡ್ರೈ ಐಸು. ಸ್ಮೋಕ್ ಅಂದ್ರೆ ನಮ್ಮ ಮನೇಲಿ ಹೊಡಿನೇ.
Butter corn masala.
So ಈಗ ರಿಷಿತಾ ಅವ್ರ ಫೇವ್ರೇಟ್ ಕಾರ್ನ್ ಬಂದಿದೆ, ಪಾಪ ಆಗ್ಲಿಂದ ಕೇಳ್ತಿದ್ರು. ಸೊ ಗೋಬಿ ಗೋಬಿ ಎಲ್ಲ ಟ್ರೈ ಮಾಡಾದ್ಮೇಲೆ ಈಗ ಕಾರ್ನ್ ಬಂದೆ. ಕಾರ್ನ್ ತಿನ್ಬಿಟ್ಟು ಹೇಳ್ತಾರೆ ರಿಷಿತಾ ಅವರು ಹೇಗಿದೆ ಅಂತ. ರಿಷಿತಾ ಅವ್ರ ಹೇಗಿದೆ corn? So Wait ಅಂತಿದ್ದಾರೆ, ನೋಡೋಣ.
Wait wait.
ಒಗ್ಗರಣೆ ಡಬ್ಬಿಯಲ್ಲಿ ಅವ್ರ ಮುರಳಿ ಅವರು ಈ ತರ ರಿವ್ಯೂ ಕೊಟ್ಟ ಕೊಡಲ್ಲ.
ಆ ಲೆವೆಲ್ ಕೊಡ್ತಾರೆ.
ಏನ್ ಇಷ್ಟ ಆಯ್ತು?
Super.
ಕೆಂಡಲ್ ಫ್ರೈ ಮಾಡಿರ್ತಾರೆ. ಸೊ ಫ್ರೈ ಮಾಡಾದ್ಮೇಲೆ ಇದಕ್ಕೆ ಬಟರ್ ಆಡ್ ಮಾಡಿ ನಾವು ಕೇಳಿದ ಫ್ಲೇವರ್ ಹಾಕೊಡ್ತಾರೆ. ನಾವು ಬಟರ್ ಕೇಳಿದ, ಸೊ ಬಟರ್ ಹಾಕಿದ್ದಾರೆ. ಬಟರ್ ಮಸಾಲ ಚೆನ್ನಾಗಿದೆ, ಸಾಲ್ಟಿ ಆಗಿದೆ, ಬಟರ್ ಫ್ಲೇವರ್ ಹೊಡಿತಿದೆ,
ಸಖತ್ತಾಗಿದೆ.
Something different.
ಚೆನ್ನಾಗಿದೆ, ಸ್ವೀಟ್ ಫ್ಲೇವರ್ ಹೊಡಿತಿದೆ. So nice in overall.
V V Puram ಬಂದಾಗ ಇಂಥದನ್ನ ಟ್ರೈ ಮಾಡಿ. ಈ ತರ ಅಂಗಡಿಗಳಾಗಿರ್ಬೋದು, ಲೈಕ್ ಈ ತರ ಪೆಟ್ಟಿ ಅಂಗಡಿ ತರ ಇಟ್ಟಿರ್ತಾರಲ್ಲ, ಇದನ್ನ ಆಕ್ಚುಲಿ ಒರಿಜಿನಲ್ ಸ್ಟ್ರೀಟ್ ಫುಡ್ ಅಂತ ಕರೀತಾರೆ. ಸೊ ಇಂಥದ್ನೆಲ್ಲ ಟ್ರೈ ಮಾಡ್ಬೇಕು ನಾವು.
ಇಂಥದನ್ನ ಟ್ರೈ ಮಾಡಿ, ಇಂಥದನ್ನ ಪ್ರೋತ್ಸಾಹ ಕೊಡಿ.
ಇದಾಗಿರ್ಲಿ, ಆ ಪೇಣಿ ಆಗಿರ್ಲಿ, ತಳ್ಳೋ ಗಾಡಿಯಲ್ಲಾಗಿರ್ಲಿ, ಅಂತವ್ರದ್ದೆಲ್ಲ ಪ್ರೋತ್ಸಾಹ ಕೊಡೋಣ.
ಬಾಯ್ ಸುಟ್ಟೋಗುತ್ತಾ ಇಲ್ವಂತ ನೋಡ್ಕೊಂಡ್ ತಗೊಂತೀಯಾ? ಏನೇನ್ ಹಾಕಿರ್ತೀರಾ ಸರ್ ಇದಕ್ಕೆ?
ಇದು ಇದ್ರಲ್ಲಿ ನೋಡಿ, ಇದ್ರಲ್ಲಿ ಎಲ್ಲ ಮಿಕ್ಸ್ ಇದೆ ಆಲ್ರೆಡಿ.
ಹಾ
ಸ್ವೀಟ್ ಪೌಡರ್ ಇದೆ, ಕೊಕೊನಟ್ ಪೌಡರ್ ಇದೆ, ಆಮೇಲೆ ಟೂಟಿ ಫ್ರೂಟಿ, ಗುಲ್ಕನ್, ಸೋಂಪು ಎಲ್ಲ ಇರುತ್ತೆ.
ಹಾ ಓಕೆ.
ಅದು ಬೆಂಕಿ ಹಚ್ಚಕ್ಕೆ ಕರ್ಪೂರ, ಪ- ಪಚ್ಚಕರ್ಪೂರ ಬರುತ್ತೆ, ಯೂಸ್ ಮಾಡಿ.
ಸೊ ಫೈರ್ ಪಾನ್ ರೆಡಿ ಆಗಿದೆ, ಬೆಂಕಿ ಹಚ್ತಾ ಇದಾರೆ, ನೋಡೋಣ.
So fire pan normal pan ತರ ಇದೆ, ಬಟ್ ಕರ್ಪೂರ ಫ್ಲೇವರ್ ಇರುತ್ತೆ. ಕರ್ಪೂರದಕ್ಕೆ ಕರ್ಪೂರ ಹಾಕಿರ್ತಾರೆ, ಅದ್ರ ಮೇಲೆ ಬೆಂಕಿ ಹಚ್ಬಿಟ್ಟು ಹಾಕ್ತಾರೆ. ಸೊ ಬೆಂಕಿ ಬೆಂಕಿ ಫೀಲ್ ಸಿಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಬಟ್ ಸಡನ್ ಆಗಿ ಬಾಯಿ ಮುಚ್ಕೊಂಡ್ರೆ ಆಕ್ಸಿಜನ್ ಕಟ್ ಆಫ್ ಆಗಿ, ಸೈನ್ಸ್ ಆಕ್ಸಿಜನ್ ಕಟ್ ಆಫ್ ಆಗಿ ಬೆಂಕಿ ನಿಂತೋಗುತ್ತೆ. ಏನಂತ ಬಾಯಿ ಕ್ಲೋಸ್ ಮಾಡ್ಕೊಬಿಡು. ದಗ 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 ಚೇತನ್ ಅನ್ಕೊಂಡಿರ್ತಾನೆ, ಇವತ್ತು ಬೆಳಗ್ಗೆ ಬಂದಿದ ತಕ್ಷಣ ಐಸ್ ತಿನ್ಸ್ದ, ಖಾರ ತಿನ್ಸ್ದ, ಗೋಬಿ ತಿನ್ಸ್ದ, ಈಗ ಬೆಂಕಿನೇ ಇಟ್ಬಿಟ್ಟ. ಹ್ಮ್.
ಸವಿ ರುಚಿಯಲ್ಲಿ ಅದೇ ಯಾರದು ಅವನು ಒಬ್ಬ.
ಏ,
<laughs>